ನಮಸ್ಕಾರ ವೀಕ್ಷಕರೇ, ಇದು ಹೆಂಗರುಳಿನ ಜೀವದ ಜೀವಾಳ ಜನಪದ ಸರಣಿಯ ಐದನೆಯ ಭಾಗ. ಡಾಕ್ಟರ್ ಬಸವರಾಜ್ ಜಗಜಂಪಿ ಮಾತನಾಡುತ್ತಿದ್ದಾರೆ.
ಈ ರೀತಿ ಗಂಡ ಹೆಂಡತಿ ಹೊಸದಾಗಿದ್ದಾಗ ಪರಸ್ಪರ ನೆನಪು ಮಾಡಿಕೊಂಡು ಆ ಒಂದು 15-20 ದಿವಸಗಳ ಗ್ಯಾಪ್ ಅವರು ಹೇಗೆ ಆ ನೆನಪು, ಮಧುರವಾದ ನೆನಪುಗಳನ್ನು ಮಾಡ್ಕೋಂತ ಅವರು ಕಳೀತಿದ್ರು. ಅಷ್ಟ್ರಾಗ ಆಕೆ ಬರ್ತಿದ್ಲು. ಬರೋ ಮುಂದೆ ಏನು ಮಾಡ್ತಿದ್ಲು ಅಂತಂದರೆ, ಆಗಿನ ಕಾಲಕ್ಕೆ ಹಳ್ಳಿಯಲ್ಲಿ ಶಾಲೆಗಳು ಇರೋದು ಬಹಳ ಕಡಿಮೆ, ಸ್ವಲ್ಪ ದೊಡ್ಡ ಹಳ್ಳಿಯಾಗಿ ಇರ್ತಿದ್ದು. ಹಂಗೆ ಈ ಹೆಣ್ಮಗಳು ದೊಡ್ಡ ಊರಿಗೆ ಮದುವೆಯಾಗಿ ಬಂದಾಕಿ ಬರೋ ಮುಂದೆ ತನ್ನ ತಮ್ಮನ್ನು ಕರ್ಕೊಂಬರ್ತಾಳೆ. ಎದಕ್ಕೆ? ಸಾಲಿ ಕಲಿಸೋದಕ್ಕೆ. ಸಾಲಿ ಕಲಿಸೋದಕ್ಕೆ ಕರ್ಕೊಂಡು ಬಂದಂಥ ಹೆಣ್ಮಗಳು ಅಂದು ಸಾಲಿಗೆ ಹೋಗ್ಯಾನ ತಮ್ಮ, ಪ್ರೀತಿ ತಮ್ಮ ಸಾಲಿಗೆ ಹೋಗ್ಯಾನ. ಅಂದೆಲ್ಲ 2 ಶಿಫ್ಟಿನ ಸಾಲಿ ಇರ್ತಿತ್ತು. 8ರಿಂದ 11, 11ರಿಂದ 2 ಗ್ಯಾಪು, ಊಟ, ಆಟ, ವಿಶ್ರಾಂತಿ ಎಲ್ಲ ಆಗಿ ಮತ್ತೆ 2ರಿಂದ 5. ಇವರು ಹೋದಾಗನ ಸಾಲಿ ಮಾತು ಬೇರೆ. ಆದ್ರೆ ಆ 2 ಶಿಫ್ಟಿನ ಸಾಲಿಗೆ ಹೋಗುತ್ತಿರುವಂಥ ಸಂದರ್ಭದಲ್ಲಿ ಅಮಾವಾಸ್ಯೆ ದಿವಸ ಮಧ್ಯಾಹ್ನ 11 ಆಗಿ ಇನ್ನೊಂದಾದರೂ ಸಹಿತ ತಮ್ಮ ಬರಲಿಲ್ಲ. ಆಗಾಕಿ ಮಾಳಿಗೆ ಮ್ಯಾಲೆ ಹತ್ತಿ ಹಾದಿ ನೋಡ್ಕೋಂತ ತಮ್ಮನ ಬಗ್ಗೆ ಹೇಳ್ತಾಳೆ. ಏನಂತ? ಹೋಳಿಗೆ ಹಂಚಿಟ್ಟ ಬಾಳಿಗೆ ಏರೇನ, ಸಾಲಿ ಸರದಾರ ಬರಲಿಲ್ಲ. ಸಾಲಿ ಕಲಿಯಾಕೆ ಹೋದವ್ರಿಗೆ ಸರ್ದಾರ್ ನನ್ನ ಮಗ ಅಂತಿದ್ರು. ಈಗ ಬೆಳಗಾವದಾಗ ಸರ್ದಾರ್ ಹೈಸ್ಕೂಲ್ ಐತಿ, ಅಲ್ಲಿ ಸರ್ದಾರರ ಮಕ್ಕಳಷ್ಟೇ ಕಲಿತಿದ್ರು. ಅದನ್ನು ಇಟ್ಟುಕೊಂಡು ಆ ತಾಯಿ ಹೇಳ್ತಾಳೆ, ನನ್ನ ಮಗನೂ ನನ್ನ ತಮ್ಮನೂ ಸಾಲಿ ಕಲಿಯಾಕೆ ಹೋಗ್ಯಾನಂದ್ರೆ ಸರ್ದಾರವ, ಸಾಲಿಯ ಸರದಾರ ಬರಲಿಲ್ಲ ನನ್ನ ತಮ್ಮ. ಯಾಕೆ ಬರಲಿಲ್ಲ? ಮೋಜಿನ ಮಾಸ್ತರ ಬಿಡಲಿಲ್ಲ. ಏನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಾರ ಸಾಲಿ ಒಳಗೆ. ಏನ್ರಿ ಇರ್ತಿತ್ತು ಸಣ್ಣ ಪುಟ್ಟ ಕಾರ್ಯಕ್ರಮ. ಈಗಿನ ಹಂಗೆ ಪ್ರೋಗ್ರಾಮ್ ಅಲ್ಲ ಅವು, ಈಗಿನ ಹಂಗೆ ದೊಡ್ಡ ದೊಡ್ಡ ಪ್ರೋಗ್ರಾಮ್ ಅಲ್ಲ, ತೋರಿಸುವಂಥ ಪ್ರೋಗ್ರಾಮ್ ಅಲ್ಲ, ಸಣ್ಣ ಸಣ್ಣ ಪ್ರೋಗ್ರಾಮ್. ಆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಾಗ ಎಲ್ಲ ಬಂದಿರ್ತಾರೆ, ಮಂದಿ ಬಂದಿರ್ತಾರೆ. ಹುಡುಗ್ಯಾರು ಮೊದಲು ಹೋಗೋದು, ಹುಡುಗರು ಆಮೇಲೆ ಹೋಗೋದು, ಹೀಗೆಲ್ಲ ಇವ್ನ ನಂಬರ್ ಹೊತ್ತು ತಡ ಆಕತಿ. 11 ಹೋಗಿ ಇನ್ನೊಂದು ಹೋಗಿ ಮತ್ತೊಂದು ಆದ ಮೇಲೆ ತಮ್ಮ ಬರ್ತಾನೆ. ಅಕ್ಕ ಬಿಸಿ ಬಿಸಿ ಹೋಳಿಗೆ ಮಾಡಿ ತಿನ್ನಿಸ್ತಾಳೆ. ಸಾಲಿ ಕಲಿತು ದೊಡ್ಡ ಸಾಹೇಬಾಗಿ ಮತ್ತೆ ಹೊಳ್ಳಿ ಅಕ್ಕನ ಮನೆಗೆ ಬರ್ತಾನೋ. ಯಾಕೆ? ಅಕ್ಕನ ಮನ್ಯಾಗ ಒಂದು ಅರಗಿಣಿ ಇರ್ತೈತಿ, ಸಣ್ಣಾಗಿದ್ದಾಗನ ಮ್ಯಾಚ್ ಫಿಕ್ಸಿಂಗ್ ಆಗಿರ್ತೈತಿ. ಅದಕ್ಕೆ ಸಾಲಿ ಕಲಿಯಾಕ ಕರ್ಕೊಂಬಂದಿರ್ತಾಳೆ ತಮ್ಮನ್ನ. ತನಗೆ ಹುಟ್ಟಿದಂಥ ಮಗಳನ್ನು ನಾವು ಮದುವೆ ಮಾಡಿಕೊಡ್ಬೇಕು. ನಮ್ಮ ಪಿಂಕಿನ ಪಿಂಟ್ಯಾಗ ಸಣ್ಣಾಗಿದ್ದಾಗ ನಾವು ಫಿಕ್ಸ್ ಆಗಿಬಿಟ್ಟಿರ್ತಾವೆ. ತೊಟ್ಲಾಗಿದ್ದಾಗ ಮದುವೆ ಮಾಡುವಂಥ ಸಂಪ್ರದಾಯ ನಮ್ಮಲ್ಲಿ ಇತ್ತು. ಹಂಗೆ ಇವ ಸಾಲಿ ಕಲಿತು ಹೊಳ್ಳಿ ಅಕ್ಕನ ಮನೆಗೆ ಬಂದ ಕೂಡಲೇ ಕಲಿತು ಬಂದಿರ್ತಾನೆ, ಸೂಟ್ ಬೂಟ್ ಹಾಕೊಂಬಂದಿರ್ತಾನೆ. ತಮ್ಮ ಹೇಳ್ತಾಳೆ, ತಮ್ಮ ಬೂಟ್ ಬಿಚ್ಚು, ಅರಿವಿ ಬದಲಿ ಮಾಡು, ಕೈಕಾಲು ತಕ್ಕೋ, ಮಣಿ ಮೇಲೆ ಕೊಂಡ್ರು, ನಿನ್ನ ಸಲುವಾಗಿ ಸಣ್ಣ ಎಳಿ ಶಾವಿಗೆ ಬಸದ್ದೇನಿ. ಆಗ ಎಕ್ಸ್ಪ್ರೆಸ್ ಸ್ವೀಟ್ ಅಂದ್ರೆ ಶಾವಿಗೆ. ಅಡಕಲ್ ಗಡಿಗೆಯಾಗಿನ ಶಾವಿಗೆ ತೆಗೆದು ಗಡಿಗ್ಯಾಗ ಹಾಕಿ ಕುದಿಸಿ ಗಂಗಾಳದಾಗ ಅದನ್ನು ಬಸದ ಕಣ್ಣೆ ಬೆಲ್ಲ ಒಗೆದ ಗಿಂಡಿ ತುಪ್ಪ ಸುರುವಿ, ಹಂಡೆಯದಂಥ ಗುಂಡೆ ತೊಗೊಂಡು ಅದ್ರಾಗ ಹಾಲು ಸುರುವಿ, ಆ ಹಾಲು ಬೆಲ್ಲ ತುಪ್ಪ ಕಲಿಸಿ ಉಣಬೇಕಾದ್ರೆ ಕೈಗೆ ಬಾಯಿಗೆ ಲೋಳೆ ಆಡ್ತಿತ್ತು. ಇವತ್ತು ನಾವು ನೆನಪು ಮಾಡ್ಕೊಂಡು ಪಾವು ಕಿಲೋ ಶಾವಿಗೆ ತಂದಿರ್ತೇವೆ ನಾವು. 250 grams when packed ಅಂತ ಅಂದಿರ್ತದೆ. ಅದನ್ನು ತಂದು ಸಣ್ಣಾಗಿ ಮುರಿದು, ನಮ್ಮ ಹೆಣ್ಮಕ್ಳು ಶಾಣ್ಯಾರು ಸಣ್ಣಾಗಿ ಮುರಿದ ಡಾಲ್ಡಾ ಹಚ್ಚಿ ಹುರಿದ ಅದರ ಕೆಂಪಂದು ಕರ್ರಂದು ಏನೋ ಒಗೆದ ಪಾಯಸ ಮಾಡಿ ಕೊಡ್ತಾರೆ ನೋಡ್ಬೇಕ್ರಿ. ಹೆಂಗಿರ್ತದ ಅದು? ಇಟೋ ಬಟ್ಲು ಇರ್ತೈತಿ, ಬೆಕ್ಕಿನ ಕಿವಿ ಅಟ ಇರ್ತೈತಿ ರೀ ಅದು. ಅದ್ರಾಗ ಒಂದು ಚಮಚೆ ಇಟ್ಟಿರ್ತಾರೆ ನೋಡ್ಬೇಕ್ರಿ, ಅದೇ ಇಟ್ಟಿರ್ತೈತಿ, ಇಲಿ ಕಿವಿ ಅಟ ಇರ್ತೈತಿ. ಆ ಪಾಯಸ ನಾವು ಭಾಳೊತ್ತು ತಿನ್ಬೇಕ್ರಿ. ಯಾಕೆ? ಹೆಚ್ಚಿಂದಿರೋದಿಲ್ಲ. ಪಾವು ಕಿಲೋ ಶಾವಿಗೆ ಗಂಡ ಹೆಂಡತಿ ಮಕ್ಕಳು ಬಂದವ್ರು ಹೋದವ್ರು ಹೊಯ್ ನೈ ಎಲ್ಲ. ಆದ್ರೆ ಅವರು ಲೆಕ್ಕನೇ ಇರಲಿಲ್ಲ. ಗಡಿಗ್ಯಾಗ ಇನ್ನು ತೆಗೆದು ಗಡಿಗ್ಯಾಗ ಹಾಕಿ ಕುದಿಸ್ತಿದ್ರು, ಕಣ್ಣು ಬೆಲ್ಲ ಒಗಿತಿದ್ರು. ಏನು ಆ ಸಂಸ್ಕೃತಿ! ಅದಕ್ಕೆ ಆಕೆ ಏನು ಹೇಳ್ತಾಳೆ, ತಮ್ಮ ಲಘು ಬರೋದಿಲ್ಲ, ಕೈಕಾಲು ತಕ್ಕೊಂಡು ಒಂದು ನಮೂನೆ ಮಾಡ್ತಿರ್ತಾನೋ, ಮಾತಾಡೋದಿಲ್ಲ, ಏನಿಲ್ಲ, ಮುಖದ ಮ್ಯಾಗ ಕಳೆ ಇರೋದಿಲ್ಲ. ಆಗ ಹೇಳ್ತಾಳೆ, ಸಣ್ಣ ಶಾವಿಗಿವಲ್ಲ ಚಿನ್ನಿ ಸಕ್ಕರಿವಲ್ಲ, ಹೆಣ್ಣೆಂಬ ಶಬ್ದ ಬಿಡವಲ್ಲ. ತಮ್ಮ, ಹೆಣ್ಣು ಅನ್ನುವಂಥ ಶಬ್ದ ಯಾಕೆ ಬಿಡಾಕತ್ತಿಲ್ಲ ಅಂದ್ರೆ, ಬಾಯಲ್ಲಿ ನಿನ್ನ ಸಲುವಾಗೇ ರಿಸರ್ವ್ ಇಟ್ಟೇನಾಕಿ ನನ್ನ ಮಗಳನ್ನ. ಹೆಣ್ಣೆಂಬ ಶಬುದವ ಬಿಡವಲ್ಲ ನನ್ನ ತಮ್ಮ, ಹೆಣ್ಣು ಕೊಡ್ತೇನು ಉಣ್ಣೇಳೋ, ಹೆಣ್ಣು ಕೊಡ್ತೇನೋ ಯಪ್ಪ ಊಟಕ್ಕೆ ಏಳು ಅಂದ್ಕೂಡಲೇ ಒಂದು ಹೊಡೆತಕ್ಕೆ ಕಾಲಿಲ್ಲ, ಕೈಯಿಲ್ಲ, ಮಾರಿಲ್ಲ, ಮಸಡಿಲ್ಲ. ಅಡುಗೆ ಮನೆಯಾಗಿನ ಮಣಿ ಮ್ಯಾಲ ಕುಂತ ಅಕ್ಕ ಮಾಡಿದ ಶಾವಿಗೆ ಉಂಡ. ಆ ನಂತರ ಏನು ನಡಿತೈತಿ ಅನ್ನೋದು ನೀವು ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ. ಹಾಗೆಯೇ ಸುಮ್ಮನೆ. ಇಂಥ ಸಂಸ್ಕೃತಿ, ಶ್ರೀಮಂತ ಸಂಸ್ಕೃತಿ, ಹೃದಯ ಶ್ರೀಮಂತಿಕೆಯ ಸಂಸ್ಕೃತಿ ನಮ್ಮದು. ಇಂಥ ತಮ್ಮನ್ನು ಆಕೆ ಪ್ರೀತಿ ಮಾಡ್ತಾಳೆ, ಮಾಡ್ತಾಳೆ, ಮಾಡ್ತಾಳೆ. ಇನ್ನು ತವ್ರ ಮನೆ ಬಗ್ಗೆ ನಾವು ಹೇಳಬೇಕಾದ್ರೆ ಆ ತವ್ರ ಮನೆ ಅಧ್ಯಾಯ ಅದ್ಭುತವಾದ ತವ್ರ ಮನೆ ಅಧ್ಯಾಯ. ಈಗಿನ ಕಾಲಕ್ಕೆ ಆ ತವ್ರ ಮನೆ ದೂರ ದೂರ ಇರ್ತಾವೆ. ನಾವು ನಮ್ಮ ಮಕ್ಕಳನ್ನ ಅಮೇರಿಕಾದಲ್ಲಿರೋರ್ನು ಕೊಡ್ಬೇಕಂತೇಳಿ ಮೊದಲು ಮೊದಲು ಬೆಂಗಳೂರಿಗೆ ಕೊಡೋರು. ಬೆಂಗಳೂರಾಗಿ ಇರುವಂಥ ಹುಡುಗ ಅಮೇರಿಕಕ್ಕೆ ಹಾರ್ಲಿಕ್ಕೆ ತಯಾರಾಗಿರ್ಬೇಕು. ಆದರೆ ಆಗ ನಾ ಮೊದಲೇ ಹೇಳಿದ್ದೇನೆ, ಹರದಾರಿ ನೆಲದಾಗ. ಅದಕ್ಕೆ ತಾಯಿ ಹೇಳ್ತಾಳೆ, ಕಾಶಿಗೆ ಹೋಗಾಕ ಏಸೊಂದು ದಿನ ಬೇಕ, ಕಾಶಿಗೆ ಹೋಗಕ್ಕೆ ಎಷ್ಟು ದಿನ ಬೇಕು? ತಿಂಗಳುಗಟ್ಟಲೆ ನಡ್ಕೋತ ಹೋಗ್ತಿದ್ರು ಮೊದಲಿನ ಕಾಲಕ್ಕೆ. ಕಾಶಿಗೆ ಹೋಗಾಕ ಏಸೊಂದು ದಿನ ಬೇಕ, ತಾಸೊತ್ತಿನ ಹಾದಿ ತವರೂರ, ತಾಸೊತ್ತಿನ ಹಾದಿ ತವರೂರ ಮನಿಯಾಗ ಕಾಶಿ ಕುಂತಾಳ ಹಡದವ್ವ. ನೋಡ್ರಿ ಅಂಥ ಮಾತು. ನನ್ನ ತವ್ರ ಮನ್ಯಾಗ ಏನು ಕುಂತಾಳ ಹಡದವ್ವ, ಆಕೆ ನನಗೆ ಪಾಲಿ ಕಾಶಿ, ನನ್ನ ತಂದೆನ ರಾಮೇಶ್ವರ. ಅದಕ್ಕೆ ನಮ್ಮಲ್ಲಿ ಹಳ್ಳಿ ಮಂದಿ ಮಾತು ಮಾಡ್ಯಾರ, ತಾಯಿ ಇದ್ರೆ ತವ್ರು ಹೆಚ್ಚು, ತಂದಿದ್ರೆ ಬಳಗ ಹೆಚ್ಚು. ತಾಯಿ ಕಾಶಿ, ತಂದೆ ರಾಮೇಶ್ವರ. ಎಷ್ಟು ಸರಳ, ವೆಚ್ಚವಿಲ್ಲದ ಸಂಸ್ಕೃತಿ, ಕಷ್ಟವಿಲ್ಲದ ಸಂಸ್ಕೃತಿ ಅಂದಿನವ್ರದ್ದು. ಅದಕ್ಕಾಗಿ ತಾಸೊತ್ತಿನ ಹಾದಿ ತವರು. ಆ ತವ್ರ ಮನೆಗೆ ಹೋಗ್ಬೇಕಾದ್ರೆ ಬೇಕಾದ ತ್ರಾಸಿದ್ರು ಸಹಿತ ಆಕೆ ಹೇಳ್ತಾಳೆ, ತವರೂರ ದಾರಿಯಲ್ಲಿ ಕಲ್ಲಿಲ್ಲ ಮುಳ್ಳಿಲ್ಲ. ತವ್ರ ಮನೆಗೆ ಹೋಗೋ ಹಾದ್ಯಾಗ ಕಲ್ಲು ಮುಳ್ಳು ಒಂದೂ ಇಲ್ಲ. ಯಾಕ? ಬ್ಯಾಸಿಗೆ ಬಿಸಿಲ ಸುಡಲಿಲ್ಲ, ಬ್ಯಾಸಿಗೆ ಬಿಸಿಲ ಸುಡಲಿಲ್ಲ ತವರಾಗ ಕಾಶಿ ಕುಂತಾಳ ಹಡೆದವ್ವ. ಆ ತಾಯಿ ನೆನಪಿನಾಗ ಆಕೆ ಹೋಗ್ಕೊಂತ ಹೋಗ್ತಾ ಇರಬೇಕಾದ್ರೆ ಆಕೆಗೆ ಬಿಸಿಲು ಸುಡುವುದಿಲ್ಲ, ಕಲ್ಲು ಮುಳ್ಳು ಚುಚ್ಚುವುದಿಲ್ಲ. ಅಲ್ಲಿ ತವ್ರ ಮನೆಯಾಗ ಕುಂತಂಥ ಕಾಶಿ ದರ್ಶನಕ್ಕೆ ಹೋಗ್ಬೇಕನ್ನುವಂಥ ಒಂದೇ ಗುರಿ. ಇಂಥ ಮೌಲ್ಯಗಳನ್ನು ಹೆಜ್ಜೆ ಹೆಜ್ಜೆಗೆ ಬಿತ್ತಿದವರು, ನಮ್ಮ ಮನಸ್ಸಿನಲ್ಲಿ ಗಟ್ಟಿಯಾಗಿ ಭದ್ರವಾಗಿ ನೆಲೆ ಊರಿಸಿದವರು ಜನಪದರು. ಅದಕ್ಕಾಗಿ ತಂದಿನ ನೆನೆದರ ತಂಗುಳ ಬಿಸಿಯಾಯ್ತ, ತಾಯಿ ಹಡೆದವ್ವ ಗಂಗವ್ವನ, ತಾಯಿ ಹಡೆದವ್ವ ಗಂಗವ್ವನ ನೆನೆದರ ಮಾಸಿದ ತಲೆಯೂ ಮಡಿಯಾಯ್ತ. ನೋಡ್ರಿ, ತಂದಿನ ನೆನೆದರ ತಂಗುಳ ಬಿಸಿಯಾಯ್ತು. ಬರೀ ಅಪ್ಪನ ನೆನಪು ಅನ್ಕೊಂಡ್ರೆ ತಂಗಳು ಊಟ ಮೊದಲಿನ ಮಂದಿ ಕೆಡಿಸ್ತಿರ್ಲಿಲ್ಲ, ಉಣ್ತಿದ್ರು. ಹೊತ್ತಿದ್ದನ್ನು ಉಣ್ತಿದ್ರು. ಯಾಕಂದ್ರೆ ಹೊತ್ತಿದ್ದು ಉಂಡ್ರೆ ಎತ್ತಿನಷ್ಟು ಕಸು ಬರ್ತದೆ. ಇವತ್ತೆಲ್ಲ ನಾವು ನೋಡ್ತೇವೆ, ಒಂದೀಟು ಅದೇನ್ರೆ ಹೊತ್ತಿತ್ತಂದ್ರೆ ಅದನ್ನು ತೆಗೆದು ಒಗೆದು ಬಿಡ್ತೇವೆ. ಅನ್ನ ಕೆಡಿಸುವ ಸಂಸ್ಕೃತಿ ಇವತ್ತು ನಮ್ಮದು. ಅನ್ನ ಉಳಿಸಿ ಅದನ್ನು ಕೆಡಿಸಲಾರದ ಪ್ರಸಾದ ಸಂಸ್ಕೃತಿ ನಮ್ಮ ಮೊದಲಿನವರು. ಅದಕ್ಕೆ ತಂದೀನ ನೆನೆದರ ತಂಗೂಳ ಬಿಸಿಯಾಯಿತು, ತಾಯಿ ಹಡೆದವ್ವ ಗಂಗಾ ಮಾತೆಯನ್ನು ನೆನೆದರ ಮಾಸಿದ ತಲೆ ಮಡಿಯಾಯಿತು. ತಲೆ ಮೇಲೆ ನೀರು ಹಾಕೋಬೇಕಾಗಿಲ್ಲ, ಅವನ್ನ ನೆನಪು ಮಾಡ್ಕೊಂಡ್ರೆ ಎರ್ಕೊಂಡಂಗಾಗ್ಬಿಡ್ತು. ಏನು ನೆನಪು, ಏನು ತಂದೆ ತಾಯಿ ಸ್ಥಾನ.